ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕರ್ಣನ ಮದುವೆ ನಿಂತು ಹೋಗುತ್ತೆ, ಆದರೆ ಸಾಹಿತ್ಯ ಮದುವೆ ನಡೆದು ಹೋಗುತ್ತೆ. ಆದರೆ ಯಾರ ಜೊತೆ ಏನು ಏನಾಗ್ತದೆ, ಇದೆಲ್ಲದರ ನಡುವೆ ಅರುಂಧತಿ ಕೈವಾಡ ಏನಿದೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಮದುವೆ ಮನೆಗೆ ರಾಧಾ ಎಂಟ್ರಿ ಕೊಟ್ಟಿದ್ದಾರೆ. It means Anuradha teacher entry ಕೊಟ್ಟಿದ್ದಾರೆ. ಈ ಕಡೆ ಕರ್ಣನ ಮದುವೆಗೆ ಅನುರಾಧ ಟೀಚರ್ ಎಂಟ್ರಿ ಕೊಡೋದಕ್ಕೂ ಆ ಕಡೆ ಪಾಪಮ್ಮಜ್ಜಿ ವನಜ ಕೂಡ ಹಾಕಿದ ರೌಡಿಗಳಿಂದ ತಪ್ಪಿಸ್ಕೊಳ್ಳೋಕ್ಕೂ ಒಂದೇ ಆಗ್ಬಿಡತ್ತೆ. ಈ ಕಡೆ ತಪ್ಪಿಸ್ಕೊಂಡು ಬರ್ತಾನೆ, ಅನುರಾಧ ಟೀಚರ್ಗೆ ಡ್ಯಾಶ್ ಹೊಡೆದು ಬಿಡ್ತಾರೆ. ಈ ಕಡೆ ಮುಖ ಮುಚ್ಕೊಂಡು ಬಂದಿದ್ದಂಥ ಅನುರಾಧ ಟೀಚರ್ನ ನೋಡೇ ಬಿಡ್ತಾರೆ ಅಜ್ಜಿ. ಪಾಪಮ್ಮಜ್ಜಿ ನೋಡ್ತಿದ್ದಾಗೆ ಅಲ್ಲಿಂದ ಎಸ್ಕೇಪ್ ಆಗೋಕೆ ಅನುರಾಧ ಟೀಚರ್ ಟ್ರೈ ಮಾಡ್ತಾರೆ. ಬಟ್ ಪಾಪಮ್ಮಜ್ಜಿ ಎಲ್ಲಿಗೆ ಹೋಗ್ತಿದ್ಯಾ ನೀನು, ಆ ಚಿಕ್ಕ ಮಗು ಮತ್ತೆ ನಿನ್ನ ಗಂಡನ್ನ ಬಿಟ್ಟು ಎಲ್ಲಿಗೆ ಹೋಗ್ಬಿಟ್ಟ, ಯಾಕಿಂತ ಪಾಪದ ಕೆಲಸ ಮಾಡಿದೆ ಹೇಳು ಅಂತ ಕೇಳ್ತಿದ್ದಾರೆ. ನನ್ನ ಮೊಮ್ಮಗ ಮಗ ಏನು ಮಾಡಿದ ಅಂತ ಇಂಥ ತಪ್ಪು ಮಾಡ್ದೆ ನೀನು ಅಂತ ಕೇಳ್ತಿದ್ರೆ, ದಯವಿಟ್ಟು ನಾನು ಏನು ಕೇಳಬೇಡಿ ಅಂತ ಹೇಳಿ ಇಲ್ಲಿ ಮಾತನಾಡ್ತಿದ್ದಾರೆ ಅನುರಾಧ ಅವರು. ಆದರೆ ಯಾವುದೇ ಕಾರಣಕ್ಕೂ ನೀನು ಸತ್ಯ ಹೇಳೋದು ಹೊರತು ನಾನು ಇಲ್ಲಿಂದ ಬಿಡುವುದಿಲ್ಲ ಅಂತ ಹೇಳ್ತಿದ್ರೆ ಈ ಕಡೆ ಅನುರಾಧ ಅವರು ಆ ಸತ್ಯ ಯಾರಿಗೆ ಗೊತ್ತಾದರೂ ಅವ್ರಿಗೆ ತೊಂದರೆ ಆಗ್ಬಿಡತ್ತೆ, ಅದೇ ಕಾರಣಕ್ಕೋಸ್ಕರನೇ ನಾನು ಸತ್ಯ ಹೇಳ್ತಿಲ್ಲ ಅಂತ ಹೇಳ್ತಾರೆ. ಯಾರೂ ನನಗೇನು ಕೂಡ ಮಾಡ್ಕೊಳಕ್ಕಾಗೋದಿಲ್ಲ, ನನ್ಗೆ ಎಷ್ಟೆಲ್ಲ ಕಷ್ಟ ನಷ್ಟಗಳನ್ನ ನೋಡ್ಕೊಂಡು ಬಂದಿಲ್ಲ, ಇದೆಲ್ಲ ಒಂದು ಯಾವ ಲೆಕ್ಕ, ನನಗೆ ಸತ್ಯ ಹೇಳ್ಬಿಡು ಅಂತಾರೆ. ಈ ಕಡೆ ಅನುರಾಧ್ ಅವ್ರು ಕೂಡ ಸತ್ಯ ಹೇಳೋಣ ಅಂತ ಅನ್ಕೊಂಡು ನಿರ್ಧಾರ ಮಾಡ್ತಿದ್ದಾರೆ. ನಾನವತ್ತು ಹೋಗೋದಕ್ಕೆ ಕಾರಣ ಒಂದು ಮಹಾನ್ ಕಾರಣನೇ ಇತ್ತು. ಅವತ್ತು ನಾನು ಹೋಗದೆ ಇದ್ದಿದ್ರೆ ನನ್ನ ಮಗ ಕರ್ಣನ ಜೀವಕ್ಕೆ ಪ್ರಾಣಕ್ಕೆ ಕುತ್ತು ಬರ್ತಾ ಇತ್ತು, ಅದಕ್ಕೆ ಹೋದೆ ಅಂತ ಹೇಳಿ ಸತ್ಯ ಸ್ಫೋಟಕ್ಕೆ ಸಿದ್ಧವಾಗ್ತಾರೆ ಅನುರಾಧ. ಇತ್ತ ಕಡೆ ಆಲ್ರೆಡಿ ಭರತ್ ಮುಂದೆ ಸಿಂಚುವಿನ ಸತ್ಯ ಸ್ಫೋಟವಾಗಿದೆ. ಈ ಕಡೆ ಸಿಂಚು ನಾಟಕ ಮಾಡಿ ಇಲ್ಲಿ ಮದುವೆ ಆಗ್ತಿದ್ದಾಳೆ ಅನ್ನೋ ವಿಷಯ ಭರತ್ಗೆ ಗೊತ್ತಾಗಿದೆ. ಯಾವಾಗ ಸಿಂಚು ಡ್ರಾಮಾ ಮಾಡ್ತಿದ್ದಾಳೆ ಅನ್ನೋ ವಿಷಯ ಭರತ್ಗೆ ಗೊತ್ತಾಯ್ತು, ಭರತ್ ಸಿಂಚು ವಿರುದ್ಧ ಸಿಡಿದೇ ಇದ್ದ. ಈ ಕಡೆ ನೀನು ಏನೇ ಮಾಡಿದ್ರು ಕರ್ಣನನ್ನ ಮದುವೆ ಆಗಬಹುದೇ ಹೊರತು ಯಾವುದೇ ಕಾರಣಕ್ಕೂ ಕರ್ಣನ ಅಣ್ಣನ ಮನಸ್ಸಿನಲ್ಲಿ ನಿನಗೆ ಜಾಗ ಸಿಗುವುದಿಲ್ಲ. ಯಾಕಂದ್ರೆ ಇಲ್ಲಿ ಕರ್ಣ ಆಲ್ರೆಡಿ ಸಾಹಿತ್ಯನ ಮನಸ್ಸು ತುಂಬ ತುಂಬಿಕೊಂಡಿದ್ದಾರೆ. ಅಂದಮೇಲೆ ಅಣ್ಣನ ಒಂದು ಪ್ರೀತಿ ಯಾವುದು ಕೂಡ ನಿನಗೆ ಸಿಗೋದಿಲ್ಲ, ನೀನು ಅಣ್ಣನ ಪಡ್ಕೋಬಹುದಷ್ಟೇ ಅಂತ ಹೇಳ್ತಾರೆ. ಯಾವುದೇ ಮಾತಿಗೂ ಜಗ್ಗಲ್ಲ ಬಗ್ಗಲ್ಲ ಸಿಂಚು. ಆಲ್ರೆಡಿ ಭರತ್ ಹೇಳೋಕ್ಕೂ ಮುನ್ನನೇ ಸಿಂಚುಗೆ ಕರ್ಣ ಕೂಡ ಹೇಳಿದ್ರು, ನಿಜವಾಗ್ಲೂ ಕೂಡ ನಾನು ನಿನ್ನನ್ನು ಪ್ರೀತಿ ಮಾಡ್ತಿಲ್ಲ, ನನ್ನ ಅಮ್ಮನಿಗೋಸ್ಕರ ನಿನ್ನ ಮದುವೆ ಆಗ್ತಿದ್ದೀನಿ, ನಾನು ತಪ್ಪು ಮಾಡ್ತಿದ್ದೀನಿ, ನಿಜವಾಗ್ಲೂ ನಿನ್ನ ಬಗ್ಗೆ ನನಗೆ ತುಂಬಾ ನೋವು ಆಗ್ತದೆ, ನಾನು ತಪ್ಪು ಮಾಡಿದ್ದೀನಿ, ಶಿಕ್ಷೆ ಅನುಭವಿಸ್ತೀನಿ, ಬಟ್ ನಿನಗೆ ಯಾಕೆ ಆಗಬೇಕು ಅಂತ. ಯಾಕಂದರೆ ಅವ್ರು ಅಂದ್ಕೊಂಡ್ರು ತ್ಯಾಗ ಮಾಡ್ತಿದ್ದಾಳೆ ಸಿಂಚು ನನಗೋಸ್ಕರ ಅಂತ. ಅದೇ ಕಾರಣಕ್ಕೋಸ್ಕರ ಕರ್ಣ ಮನ ಬಿಚ್ಚಿ ಮಾತನಾಡ್ತಿದ್ದಾರೆ, ತಮ್ಮ ಒಂದು ನೋವನ್ನು ತೋಡ್ಕೋತಿದ್ದಾರೆ ಸಿಂಚು ಹತ್ರ. ನಾನು ಮದುವೆ ಆದರೂ ನಿನಗೆ ಪ್ರೀತಿ ಕೊಡೋಕ್ಕಾಗೋದಿಲ್ಲ, ಯಾಕಂದರೆ ನಾನು ಆಲ್ರೆಡಿ ಮನಸ್ಸಲ್ಲಿ ಸಾಹಿತ್ಯವನ್ನ ಮದುವೆ ಆಗ್ಬಿಟ್ಟಿದ್ದೀನಿ, ನೀನು ಹೇಗೆ ಮದುವೆ ಆಗಲಿ ಸಿಂಚು, ಜೊತೆಗೆ ನನ್ನ ಮನಸ್ಸಿನಲ್ಲಿ ನಿನಗೆ ಯಾವುದೇ ರೀತಿ ಪ್ರೀತಿ ಸಿಗೋದಿಲ್ಲ, ಯಾಕಂದರೆ ಪ್ರೀತಿ ಸಾಹಿತ್ಯವಾಗಿ ಬಿಟ್ಟು ಬೇರೆ ಯಾರಿಗೂ ಕೂಡ ದಕ್ಕಲ್ಲ ಅಂತ ಹೇಳಿದ್ದಾರೆ. ಆದರೂ ಕೂಡ ಇಲ್ಲಿ ಸಿಂಚು ಮದುವೆ ಆಗಬೇಕು ಅಂತ ತೀರ್ಮಾನ ಮಾಡಿದ್ರು. ಈ ಕಡೆ ವನಜ್ ಅವರು ಸತ್ಯ ಗೊತ್ತಾಗಿದ್ದೆ ಪಾಪಮ್ಮಜ್ಜಿನ ಔಸಿಟ್ರು. ಪಾಪಮ್ಮಜ್ಜಿ ಅವರಿಂದ ತಪ್ಪಿಸ್ಕೊಂಡು ಬಂದು ಅನುರಾಧ ಮುಂದೆ ನಿಂತಿದ್ದಾರೆ. ಇದರ ನಡುವೆ ಒಂದು ದೊಡ್ಡ ಸತ್ಯ ಸ್ಫೋಟ ಆಗ್ತದೆ. ಇಷ್ಟು ದಿನ ಅನುರಾಧ ಮುಚ್ಚಿಟ್ಟಿದ್ದಂತಹ ಸತ್ಯ ಸ್ಫೋಟ ಆಗ್ತದೆ. ಇತ್ತ ಕಡೆ ಸಾಹಿತ್ಯ ಮದುವೆಯಲ್ಲಿ ಎಲ್ಲ ರೀತಿ ಶಾಸ್ತ್ರಗಳು ನಡೀತದೆ. ಇಲ್ಲಿ ಗಂಡ ಹೆಂಡತಿನ ಬಿಟ್ಟು ಯಾರಿಗೂ ಕೂಡ ಈ ಮದುವೆ ಇಷ್ಟ ಇಲ್ಲ. ರಿಷಿ ಕೂಡ ಮದುವೆ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಆದರೆ ರಿಷಿನೇ ಮಧುಮಗ ಅಂತ ಹೇಳಿ ಇಲ್ಲಿ ಸಾಹಿತ್ಯಗೂ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ. ಇದರ ನಡುವೆ ಇತ್ತ ಕಡೆ ಸ್ವರೂಪ್ ರಿಷಿನ ನೋಡೇ ಬಿಡ್ತಾನೆ. ರಿಷಿನ ನೋಡ್ತಿದ್ದಾಗೆ ಅವನಿಗೆ ಶಾಕ್ ಆಗುತ್ತೆ, ರಿಷಿ ಯಾಕೆ ಇಲ್ಲಿದ್ದಾನೆ ಅಂತ. ಅದರ ನಡುವೆ ರಿಷಿ ಅಮ್ಮನೂ ಕೂಡ ಆ ಮದುವೆ ನಡೀತಿರೋ ಜಾಗಕ್ಕೆ ಬಂದಿದ್ದಾರೆ. ಬರ್ತಿದ್ದಾಗೆ ಈ ಕಡೆ ಒಂದಷ್ಟು ಜನ ಬಾಡಿ ಗಾರ್ಡ್ಸ್ ತಡೀತಾರೆ. ತಡೀತಿದ್ದಾಗ ದಯವಿಟ್ಟು ಬಿಟ್ಬಿಡಿ ಅಂತ ಹೇಳಿ ಹೇಳ್ತಿದ್ದಾಗೆ ಸ್ವರೂಪ್ ಬಂದಿದ್ದೆ, ನೀವೇನ ಆಂಟಿ ಇಲ್ಲಿ ಅಂತ ಕೇಳ್ತಿದ್ರೆ, ನೀನು ಸ್ವರೂಪ್ ಅಲ್ವಾ, ಸಾಹಿತ್ಯ ತಮ್ಮ ತಾನೆ, ನನ್ನ ಮಗ ರಿಷಿ ನಮಗೆ ಹೇಳದೆ ಇಲ್ಲಿ ಸಾಹಿತ್ಯನ ಮದುವೆ ಆಗೋಕೆ ಬಂದಿದ್ದಾನೆ ಅಂದಾಗ ಏನು ಮಾತಾಡ್ತಿದ್ರ ನೀವು ಅಂದಾಗ ಹೌದಪ್ಪ ಅಂತ ಹೇಳ್ತಾರೆ. ಈ ಕಡೆ ಸ್ವರೂಪ ಹಾಗಿದ್ರೆ ರಿಷಿನ ಸಾಹಿತ್ಯಕ್ಕನ್ ಮದುವೆ ಆಗ್ತಿರೋದು, ಅಪ್ಪ ರಿಷಿ ಜೊತೆ ಜೂಜಲ್ಲಿ ಸೋತು ಇಲ್ಲಿ ಸಾಹಿತ್ಯನ ಕನ್ನ ರಿಷಿ ಜೊತೆ ಮದುವೆ ಮಾಡಿಸ್ತಿರೋದಾ? ಇಲ್ಲ, ಯಾವುದೇ ಕಾರಣಕ್ಕೂ ಈ ಮದುವೆ ಆಗ್ಕೂಡ್ದು ಅಂತ ಹೇಳಿ ಸಿಡಿದದ್ದು ಇಲ್ಲಿ ಸ್ವರೂಪ್ ಅಪ್ಪನ ಹತ್ರ ಬಂದು ಪ್ರಶ್ನೆ ಮಾಡ್ತಿದ್ದಾನೆ. ಆ ಕಡೆ ಬಾಡಿ ಗಾರ್ಡ್ಸ್ ಬಂದಿದ್ದೆ ಗಜಗಾಮಿನಿ ಹತ್ರ ಇಲ್ಲಿ ರಿಷಿ ಅಮ್ಮ ಅಂತೆ ಬಂದಿದ್ದಾರೆ ಅಂದಾಗ ಯಾವುದೇ ಕಾರಣಕ್ಕೂ ಯಾರು ಕೂಡ ಈ ಮದುವೆನ ನಿಲ್ಲಿಸಬಾರ್ದು ಅಂತ ಹೇಳ್ತಾರೆ. ಈ ಕಡೆ ರಿಷಿ ಹತ್ರ ನಳಿನವ್ರು ಬಂದಿದೆ, ಇದನ್ನ ನೀನು ಹಾಕೋಬೇಕು ಅಂದಾಗ ಇದನ್ನ ನಾರ್ತ್ ಇಂಡಿಯಾ ಕಡೆ ಹಾಕೊಳ್ಳೋದು, ನಾನು ಯಾಕೆ ಹಾಕೊಳ್ಳಿ ಅಂತಿದ್ದಾರೆ. ಯಾಕೆ ಹಾಕೋಬೇಕು ಅಂದ್ರೆ ನೀನು ಅನ್ನೋದು ಸಾಹಿತ್ಯಗೆ ಗೊತ್ತಾಗಬಾರ್ದಲ್ವಾ, ಅದಕ್ಕೋಸ್ಕರ. ಸಾಹಿತ್ಯಗೆ ಗೊತ್ತಾದರೆ ನಿನ್ನ ಮದುವೆ ಮಾಡ್ಕೋತಾಳೆ ಅನ್ಕೊಂಡಿದ್ಯಾ, ಇಲ್ಲ ಯಾವುದೇ ಕಾರಣಕ್ಕೂ ಕೂಡ ಅವಳು ನಿನ್ನನ್ನು ಮದುವೆ ಆಗೋದಿಲ್ಲ, ಅದಕ್ಕೋಸ್ಕರನೇ ಈ ಒಂದು ಸೇಫ್ಟಿ ಅಂದಾಗ ಈ ಕಡೆ ರಿಷಿ ಕೂಡ ಒಪ್ಕೋತಾರೆ. ಏನಪ್ಪ ಇದು ಮುಖ ಮುಚ್ಕೊಂಡು ಇಲ್ಲಿ ರಿಷಿ ಮದುವೆ ಆಗೋ ಚಾನ್ಸಸ್ ಏನೂ ಕೂಡ ಇರಲಿಲ್ಲ. ಅದರ ಅರ್ಥ ಕತೆಗೊಂದು ಮಹಾ ಟ್ವಿಸ್ಟ್ ಕೊಡ್ತಿದ್ದಾರೆ ಅನ್ನೋದೇ ಕ್ಲಿಯರ್ ಆಗಿ ಗೊತ್ತಾಗ್ತದೆ. ಇದ್ರ ನಡುವೆ ಸ್ವರೂಪ್ ಬಂದು ಅಪ್ಪನ ಪ್ರಶ್ನೆ ಮಾಡ್ತಾನೆ. ತಾತ ಕೂಡ ಇದ್ದಾರೆ, ತಾತಂಗೂ ಆಘಾತ ಆಗತ್ತೆ ರಿಷಿ ಗಂಡು ಅಂತ ಕೇಳಿ. ಈ ಕಡೆ ರಿಷಿ ಗಂಡು ಅಂತ ಕೇಳಿ ತಾತಂಗೆ ಆಘಾತ ಆಗಲ್ಲ, because ತಾತಂಗೆ ಆಲ್ರೆಡಿ ಗೊತ್ತಿದೆ ರಿಷಿನೇ ಗಂಡು ಅಂತ ಹೇಳಿ. ಈ ಕಡೆ ಸ್ವರೂಪ್ ಬಂದಿದೆ, ಅಪ್ಪ ರಿಷಿ ಜೊತೆನಾ ನೀವು ಮದುವೆ ಮಾಡ್ತಿರೋದು, ಸಾಹಿತ್ಯ ಅಕ್ಕನ ಹೌದು ಏನೋ ಮಾಡ್ಕೋತೀಯ ಅಂತಿದ್ದಾರೆ, ನಿಮ್ಗೆ ನಾಚಿಕೆ ಆಗೋದಿಲ್ವಾ ಅಂತ ಪಾಪಿ ಜೊತೆ ಜೂಜಲ್ಲಿ ಸೋತು ಇನ್ಯಾರ್ದೋ ಮಾತಿಗೆ ಕಟ್ಟು ಬಿದ್ದು ಅವ್ರ ಮಾತನ್ನ ಉಳಿಸ್ಕೋಬೇಕು ನಿಮ್ಮ ಮಾತನ್ನ ಅಂತ ಹೇಳಿ ಸಾಹಿತ್ಯ ಅಕ್ಕನ ಬಲಿ ಕೊಡ್ತಿದ್ರ. ಇಲ್ಲ, ಯಾವುದೇ ಕಾರಣಕ್ಕೂ ಈ ಮದುವೆ ನಡೆಯೋದಕ್ಕೆ ನಾನು ಬಿಡುವುದಿಲ್ಲ, ನಿಮ್ಮನ್ನು ನೋಡಿದ್ರೆ ಅಸಹ್ಯ ಆಗ್ತದೆ ಅಂದಾಗ ಚಿಕ್ಕವನು ಚಿಕ್ಕವನ್ ಥರ ಇರು, ಇಲ್ಲ ಅಂದ್ರೆ ಒದ್ದಾಕ್ಬಿಡ್ತೀನಿ ಅಂತಾರೆ. ಏನು ನೀವು ಒದ್ರಿ, ನನ್ನನ್ನು ಸಾಯಿಸ್ರಿ, ಏನೇ ಮಾಡಿದ್ರು ಪರವಾಗಿಲ್ಲ, ಆದರೆ ಯಾವುದೇ ಕಾರಣಕ್ಕೂ ಈ ಮದುವೆ ನಡೆಯುವುದಕ್ಕಂತೂ ನಾನು ಬಿಡುವುದಿಲ್ಲ. ಈ ವಿಷಯನ ಕರ್ಣಂಗೆ ಹೇಳಿದ್ರೆ ಏನಾಗುತ್ತೆ ಗೊತ್ತಾ, ಅವನೇ ನಿಮಗೆ ಸರಿಯಾಗಿ ಬುದ್ಧಿ ಕಲಿಸ್ತಾನೆ, ಸಾಹಿತ್ಯ ಅಕ್ಕನ ಮದುವೆನ ಕೂಡ ತಡೀತಾನೆ ಅಂತ ಹೇಳಿ ಸ್ವರೂಪ್ ಹೇಳ್ತಿದ್ದಾರೆ. ಬಟ್ ಆದರೂ ಕೂಡ ಹೇಗೋ ಮಾಡಿ ಸ್ವರೂಪ್ನ ಲಾಕ್ ಮಾಡ್ತಾರೆ. ಹಾಗಂತ ಮಾತ್ರಕ್ಕೆ ಸ್ವರೂಪ್ ಲಾಕ್ ಆಗ್ತಾನ? ಖಂಡಿತ ಇಲ್ಲ. ಅತ್ತ ಕಡೆ ಕರ್ಣ ಮತ್ತೆ ಸಿಂಚು ಹಸಮಣೆ ಮೇಲೆ ಬಂದಿದ್ದಾಗಿದೆ ಅಂತರ್ಪಟ ಸರತದ. ಈ ಕಡೆ ಭರತ್ಗೆ ಖಂಡಿತವಾಗ್ಲೂ ಕೂಡ ಸಿಂಚು ಜೊತೆ ಮದುವೆ ಆಗ್ತಿರೋದು ಇಷ್ಟ ಇಲ್ಲ. ಅದರಲ್ಲೂ ಸಿಂಚು ಏನು ಅಂತ ಗೊತ್ತಾದ್ಮೇಲಂತೂ ತನ್ನ ಅಣ್ಣ ಸಿಂಚುನ ಮದುವೆ ಆಗೋದು ಯಾವುದೇ ಕಾರಣಕ್ಕೂ ಕೂಡ ಅವ್ನಿಗೆ ಇಷ್ಟ ಇಲ್ಲ. ಆದರೂ ಕೂಡ ಇಲ್ಲಿ ಕರ್ಣನೇ ಸುಮ್ಮನಿರ್ಬೇಕಿದ್ರೆ ಏನು ಮಾಡೋಕ್ಕಾಗತ್ತೆ? ಅಮ್ಮನ ಮಾತಿಗೆ ಕಟ್ಟು ಬಿದ್ದು ತನ್ನ ಮನಸ್ಸಿನ ಪ್ರೀತಿಯನ್ನ ಹದುಮಿಟ್ಟು ಸಿಂಚು ಜೊತೆ ಮದುವೆ ಶಾಸ್ತ್ರದಲ್ಲಿ ನಿರತರಾಗಿದ್ದಾರೆ ಕರ್ಣ. ಇದರ ನಡುವೆ ಸ್ವರೂಪ್ ಕಾಲ್ ಮಾಡ್ತಾನೆ ಭರತ್ಗೆ. ಇಲ್ಲಿ ಕರ್ಣ ಇಲ್ವಾ, ಕರ್ಣಂಗೆ ಫೋನ್ ಮಾಡ್ತಿದ್ದಾನೆ, ರಿಸೀವ್ ಮಾಡ್ತಿಲ್ಲ. ಇಲ್ಲಿ ಸಾಹಿತ್ಯ ಅಕ್ಕನ ಮದುವೆ ಆಗ್ತಿರೋದು ರಿಷಿ ಜೊತೆ, ರಿಷಿ ಜೊತೆ ಸಾಹಿತ್ಯ ಅಕ್ಕನ ಮದುವೆನ ಇವತ್ತೇ ಮಾಡ್ತಿದ್ದಾರೆ ಅಂದಾಗ ಭರತ್ ಶಾಕ್ ಆಗ್ತಿದ್ದಾನೆ. ಆ ವಿಷಯನ ಅಣ್ಣಂಗೆ ಹೇಳಬೇಕು ಅನ್ನೋ ಟ್ರೈ ಮಾಡ್ತಿದ್ದಾನೆ. ಹಾಗಿದ್ರೆ ಅಣ್ಣಂಗೆ ಕರ್ಣನ್ಗೆ ತಿಳಿಸ್ತಾನ ಬರುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಇದು ಎಲ್ಲದರ ನಡುವೆ ಈ ಕಡೆ ವನಜ್ ಅವ್ರಿಗೆ ಕಾಲ್ ಬರುತ್ತೆ, ಪಾಪ ಮಚ್ಚು ತಪ್ಪಿಸ್ಕೊಂಡಿದ್ದಾರೆ ಅಂತ. ಏನು ಹೇಳಬೇಕು ನಿಮಗೆ, ಒಂದು ಅಜ್ಜಿನ ಕೂಡ ಹಾಕೊಳ್ಳೋಕ್ಕಾಗಲ್ವಾ, ಬಂದರೆ ಏನು ಮಾಡಬೇಕು ನಾನು ಅಂತ ಟೆನ್ಷನ್ ಮಾಡ್ಕೊಂಡಿರ್ತಾರೆ. ಅಷ್ಟರಲ್ಲೇ ಆಲ್ರೆಡಿ ಈ ಕಡೆ ಅನುರಾಧ ಅವರು ಪಾಪ ಮಚ್ಚುಗೆ ಸತ್ಯ ಹೇಳಿದ್ದಾಗಿದೆ. ಇದಕ್ಕೆಲ್ಲ ಕಾರಣ ವನಜ ಅಂತ ಹೇಳಿದ್ದಾರೆ. ಹಾಗಿದ್ರೆ ವನಜ ಅವರಿಂದಾನೇ ಇಲ್ಲಿ ಅನುರಾಧ ಅವರು ಮನೆಯಿಂದ ದೂರ ಹೋಗಿದ್ದು ಅನ್ನೋದು ಪಾಪ ಮಜ್ಜಿಗೆ ಗೊತ್ತಾಗಿದೆ. ಹಾಗಾಗಿ ವಿಷಯ ಹೇಳೋಣ ಅಂತ ಬರ್ತಿದ್ದಾಗೆ ವನಜ ಎದುರಾಗ್ತಿದ್ದಾಗೆ ಎದುರ್ಕೊಂಡು ಅಲ್ಲಿಂದ ಓಡೇ ಬಿಡ್ತಿದ್ದಾರೆ. ಈ ಕಡೆ ಪಾಪ ಮಜ್ಜು ಇದರ ನಡುವೆ ಇಲ್ಲಿ ಕರ್ಣ ಮದುವೆ ಮನೆಯನ್ನ ಬಿಟ್ಟು ಈ ಕಡೆ ಸಾಹಿತ್ಯ ಮದುವೆಗೆ ಎಂಟ್ರಿ ಕೊಡ್ತಿದ್ದಾರೆ. ಎಂಟ್ರಿ ಕೊಟ್ಟದೆ ಇಲ್ಲಿ ಸಾಹಿತ್ಯ ಮದುವೆ ನಿಲ್ಸೋದ್ರ ಬದಲು ಸಾಹಿತ್ಯ ಮದುವೆ ಆಗತ್ತ. ಹಾಗಿದ್ರೆ ಮದುವೆ ಹೇಗಾಗತ್ತೆ? ರಿಷಿನ ತಳಿ ಸಾಹಿತ್ಯಕ್ಕೆ ಕರ್ಣ ತಾಳಿ ಕಟ್ತಾರ? ಖಂಡಿತ ಇಲ್ಲ, ನೇರವಾಗಿ ತಾಳಿ ಕಟ್ಟುವುದಿಲ್ಲ. ಮುಖಕ್ಕೆ ಆ ಒಂದು ಹಾಕಿರೋದೇ ಪೇಟನ, ಅದೇ ಕಾರಣಕ್ಕೆ ಸಾಹಿತ್ಯಕ್ಕೆ ತಾಳಿ ಕಟ್ಟಿದ್ ಯಾರು ಅನ್ನೋದೇ ಗೊತ್ತಾಗೋದಿಲ್ಲ, ರಿಷಿನ ಕರ್ಣನ ಅಂತ. ಬಟ್ ಫೈನಲಿ ಕರ್ಣನೇ ಸಾಹಿತ್ಯಕ್ಕೆ ತಾಳಿ ಕಟ್ಟಿರ್ತಾರೆ. ಬಟ್ ಆ ಒಂದು ಕೊರಗುವಿಕೆಯಲ್ಲೇ ಸಾಹಿತ್ಯ ತನ್ನ ಬದುಕನ್ನು ಕಳಿಬೇಕಾಗಿದೆ. ಮುಂದಿನ ಸಂಚಿಕೆಗಳಲ್ಲಿ ಯಾರು ಕಟ್ಟಿದ್ದು, ಯಾರು ಕಟ್ಟಿದ್ದು, ಯಾರು ಕರಿಮಣಿ ಮಾಲೀಕ ಅಂತ ಹೇಳಿ. ಬಟ್ ಕರಿಮಣಿ ಮಾಲೀಕ ಕರ್ಣ ಅನ್ನೋ ವಿಷಯ ಇನ್ನೂ ಕೂಡ ಬಟಾಬೈಲ್ ಆಗಿಲ್ಲ. ಬಟಾಬೈಲ್ ಆಗೋಕೆ ಮತ್ತಷ್ಟು ಸಂಚಿಕೆಗಳು ಬೇಕಾಗತ್ತೆ. ಇದೆಲ್ಲದರ ನಡುವೆ ಈ ಕಡೆ ವನಜ ಇಲ್ಲಿ ಅನುರಾಧ ಟೀಚರ್ ಮನೆ ಬಿಟ್ಟು ಹೋಗೋದಕ್ಕೆ ಕಾರಣ ಖಂಡಿತವಾಗ್ಲೂ ಅವತ್ತು ಕೂಡ ದೇವಸ್ಥಾನದಲ್ಲಿ ವನಜ ನೋಡಿ ಹೆದ್ರದ್ರು. ವನಜ ಕೂಡ ಇನ್ನೂ ಇಲ್ಲೇ ಇದೆಯಾ, ನಮ್ಮ ಕಣ್ ಮುಂದೆ ಯಾಕೆ ಮತ್ತೆ ವಾಪಸ್ ಬಂದಿದ್ಯಾ ಅಂತ ಕೂಡ ಕೇಳಿದ್ರು. ಇದೆಲ್ಲ ನೋಡಿದ್ರೆ ವನಜಾನೆ ಅಂತ ಅನ್ಸುತ್ತೆ. ಬಟ್ ಅಂದು ಅನುರಾಧ ಟೀಚರ್ ಕೂಡ ಅರುಂಧತಿ ವಾಯ್ಸ್ ಕೇಳಿದಾಗ ಬೆಚ್ಚಿ ಬಿದ್ರು. ಅದರ ಅರ್ಥ ವನಜ ಇಂದಿನ ಮತ್ತೊಂದು ಮಾಸ್ಟರ್ ಮೈಂಡ್ ಇದೆ ಅಂತ ಅನ್ನಿಸ್ತದೆ, ಅದೇ ಅರುಂಧತಿ ಅಂತ ಅನ್ನಿಸ್ತದೆ. ಹಾಗಿದ್ರೆ ವನಜ ಮೇಲ್ನೋಟಕ್ಕೆ ಕಾಣ್ತಾ ಇದ್ರೆ ವನಜ ಎಂದಿರೋದು ಮಾಸ್ಟರ್ ಮೈಂಡ್ ಅರುಂಧತಿ ಅಂತ ಅನ್ಸುತ್ತೆ. ಹಾಗಿದ್ರೆ ಏನಾಗಬಹುದು, ಅರುಂಧತಿ ಹೇಗೆ ಸತ್ಯ ಬಟ ಬಯಲಾಗುತ್ತೆ ಮುಂದಿನ ವಿಡಿಯೋ.